ಈಗ ಮಧ್ಯರಾತ್ರಿ ಈಗ ಮನೆಯಿಂದ ಹೊರ ಬಂದಿದ್ದಾನೆ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ಡ್ರೋನ್ ಪ್ರತಾಪ್ಗೆ ಇದೊಂದು ನಿಜಕ್ಕೂ ಕೂಡ ಆಶ್ಚರ್ಯಕರವಾದ ಎಲಿಮಿನೇಷನ್ ಆಗಿದೆ. ಇನ್ನು ತುಂಬಾ ಕಣ್ಣೀರು ಕೂಡ ಹಾಕಿದ್ದ. ಇತ್ತೀಚೆಗೆ ನೀವು ಗಮನಿಸುವ ಈ ವಾರ ತುಂಬಾ ಆಕ್ಟಿವ್ ಆಗಿದೆ. ಎಲ್ಲರ ಕೈಲೂ ನೇರವಾಗಿ ಜಗಳನೂ ಕೂಡ ಆಡ್ತಿದ್ದ. ಅದರಲ್ಲಿ ತುಕಾಲಿ ಮತ್ತು ವಿನಯ್ಗಂತೂ ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡಿ ಮಾತಾಡ್ದ. ಆದರೆ ವಿನಯ್ ಜೊತೆ ಅಂತೂ ತುಂಬಾ ಕೈ ಕೈ ಮಿಲಾಯಿಸುವಂಥಕ್ಕೆ ಕೂಡ ಜಗಳ ಕೂಡ ಆಡ್ತಿದ್ದ ಅಂತ ಈಗ ಡ್ರೋನ್ ಪ್ರತಾಪ್ ಸದ್ಯ ಈಗ ದೊಡ್ಡ ಶಾಕ್ನಲ್ಲಿದ್ದಾನೆ. ನಿಮ್ಮ ಬಟ್ಟೆಗಳನ್ನೆಲ್ಲ ಈ ಕೂಡಲೇ ಪ್ಯಾಕ್ ಮಾಡಿಕೊಂಡು ಬಟ್ಟೆಯನ್ನು ತಯಾರಿಸ್ಕೊಂಡು ಗಾರ್ಡನ್ ಏರಿಯಾಗೆ ಬರಬೇಕು ಅಂತ ವರ್ತೂರ್ ಮತ್ತು ಪ್ರತಾಪ್ಗೆ ಹೇಳ್ತಾರೆ. ಅದರಿಂದ ವರ್ತೂರ್ ಮತ್ತು ಪ್ರತಾಪ್ಗೆ ಇಬ್ಬರಿಗೂ ಸಹ ಬಂದು ನಿಲ್ತಾರೆ. ಬೇಗ ಬೇಗ ಬಟ್ಟೆನ ತುಂಬಿಕೊಂಡು ಫಾರ್ಮ್ಸ್ ಎಲ್ಲ ಹಾಕ್ಕೊಂಡು ಶೂ ಸಾಕ್ಸ್ ಎಲ್ಲ ಹಾಕಿಕೊಂಡು ಬರ್ತಾನೆ ಪ್ರತಾಪ್. ಆಗ ಪ್ರತಾಪ್ ಅಂದ್ಕೊಳ್ತಿದ್ದಾನೆ, ಓ ನಮಗೇನಾದರೂ ನಾವು ಕೇಳಿದಿರೋದು ಗಿಫ್ಟ್ ಕೊಡ್ಬೋದು ಅಂತ ಅಂದ್ಕೊಂಡು ಬರ್ತಾನೆ. ಆದರೆ ಪ್ರತಾಪ್ಗೆ ದುರಂತ ಎಂಬಂತೆ ನಿಮ್ಮಿಬ್ಬರಲ್ಲಿ ಈಗ ಒಬ್ಬರ ಪ್ರಯಾಣ ಇಲ್ಲಿಗೆ ಮುಕ್ತಾಯ ಆಗ್ತದೆ, ಅದನ್ನು ತಿಳಿಸೋದಕ್ಕೆ ಇಲ್ಲಿಗೆ ಕರೆದಿದ್ದು, ಅದಕ್ಕೆ ತಯಾರಾಗಿ ಬನ್ನಿ ಅಂತ ಹೇಳಿದ್ದಂತ ಕೇಳಿದ ತಕ್ಷಣವೇ ಪ್ರತಾಪ್ ಮತ್ತು ವರ್ತೂರ್ಗೆ ದೊಡ್ಡ ಆಘಾತವಾಗುತ್ತೆ. ನಂತರ ಸೇಫ್ ಆಗೋ ಹೆಸರು ತೆಗೆದುಕೊಳ್ತೀವಿ ಅಂತೇಳಿ ವರ್ತೂರು ನೀವೀಗ ಸೇಫ್ ಆಗಿದ್ದೀರಾ ಅಂತ ಹೇಳ್ತಿದ್ದಂಗೆ ಡ್ರೋನ್ ಪ್ರತಾಪ್ ಅಲ್ಲೇ ತುಂಬಾ ಬಿಕ್ಕಿ ಬಿಕ್ಕಿ ಅಳ್ತಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ವಿನಯ್ ಇವ್ರು ಯಾರೂ ಕೂಡ ರೆಸ್ಪಾನ್ಸ್ ಕೊಡ್ತಾ ಇಲ್ಲ.